ನಮಸ್ಕಾರ ರೈತ ಬಾಂಧವರೇ, ಯಾವ ರೀತಿಯಾಗಿ ಒಬ್ಬ ತಂಡದಲ್ಲಿ ಕ್ಯಾಪ್ಟನ್ ಹೇಳ್ದಾಗೆ ಒಂದು ತಂಡದ ಸದಸ್ಯರು ಕೇಳ್ತಾರೋ ಅದೇ ರೀತಿಯಾಗಿ ಈ ಒಂದು ಹಾರ್ಮೋನ್ಗಳು ಹೇಳ್ದಂಗೆ ಈ ಒಂದು ಸಸ್ಯವು ಕೇಳ್ತದೆ. ಈ ಒಂದು ಹಾರ್ಮೋನ್ ನೀನು ಹೂ ಬಿಡು ಅಂತ ಹೇಳಿದ್ರೆ ಇದು ಹೂ ಬಿಡುತ್ತೆ, ನೀನು ಹಣ್ಣನ್ನು ಉದುರಿಸು ಅಂತ ಹೇಳಿದ್ರೆ ಹಣ್ಣನ್ನು ಉದುರಿಸುತ್ತೆ, ಬೇರ್ ಬಿಡು ಅಂತ ಹೇಳಿದ್ರೆ ಬೇರನ್ನು ಬಿಡುತ್ತೆ, ಅದೇ ರೀತಿ ಹಣ್ಣಾಗು ಅಂತ ಹೇಳಿದ್ರೆ ಹಣ್ಣಾಗಿ ಮಾಡುತ್ತೆ. ಈ ಒಂದು ಕಮಾಂಡಿಂಗ್ ಪವರ್ ಇರ್ತಕ್ಕಂಥದ್ದು ಈ ಒಂದು ಪ್ಲಾಂಟ್ ಹಾರ್ಮೋನ್ಸಲ್ಲಿರುತ್ತೆ. ಈ ಪ್ಲಾಂಟ್ ಹಾರ್ಮೋನ್ಸಲ್ಲಿ ಎರಡು ವಿಧ ಇರುತ್ತೆ. ಒಂದು ಪ್ಲಾಂಟ್ ಗ್ರೋತ್ ಪ್ರಮೋಟರ್ಸ್, ಇನ್ನೊಂದು plant growth inhibitors. Plant growth promoters ಸಸ್ಯ ಪ್ರಚೋದಕಗಳಲ್ಲಿ ಆಕ್ಸಿನ್ಸು, ಜಿಬರ್ಲಿನ್ಸು, ಸೈಟೋಕೈನಿನ್ಸು. ಪ್ಲಾಂಟ್ ಗ್ರೋತ್ ಇನ್ಹಿಬಿಟರ್ಸಲ್ಲಿ ಬೆಳವಣಿಗೆಯನ್ನು ಕುಂಠಿತ ಮಾಡುವಲ್ಲಿ ಅಬ್ಸಿಸಿಕ್ ಆಸಿಡ್ ಮತ್ತು ಎಥಿಲಿನ್ಗಳು ಮುಖ್ಯ ಪಾತ್ರವನ್ನು ವಹಿಸ್ತದೆ. ಆಲ್ರೆಡಿ ನಾನು ಜಿಬರ್ಲಿಕ್ ಆಸಿಡ್ ಬಗ್ಗೆ ಕಳೆದ ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದೇನೆ. ಇವಾಗ ನಾನು ಡಿಸ್ಕಸ್ ಮಾಡ್ತಾ ಇರೋದು ಸೈಟೋಕೈನಿನ್ ಬಗ್ಗೆ. ಸೈಟೋಕೈನಿನ್ ಅನ್ನೋದು ಬೆಳೆಯನ್ನು ಪ್ರಚೋದನೆ ಮಾಡ್ತಕ್ಕಂಥ ಒಂದು ಹಾರ್ಮೋನ್ ಆಗಿದೆ. ಸಸ್ಯದಲ್ಲಿ ಆಕ್ಸಿನ್ ಕಂಟೆಂಟ್ ಏನಾದರೂ ಜಾಸ್ತಿ ಆಗಿಬಿಟ್ಟು ಸೈಟೋಕೈನಿನ್ ಕಂಟೆಂಟ್ ಏನಾದರೂ ಕಡಿಮೆ ಆಯಿತು ಅಂತಂದರೆ ಅಲ್ಲಿ ಬೇರಿನ ಬೆಳವಣಿಗೆ ಆಗುತ್ತೆ. ಇನ್ನು ಅಥವಾ ಸಸ್ಯದಲ್ಲಿ ಸೈಟೋಕೈನಿನ್ ಕಂಟೆಂಟ್ ಜಾಸ್ತಿ ಆಗಿಬಿಟ್ಟು ಆಕ್ಸಿನ್ ಕಂಟೆಂಟ್ ಕಡಿಮೆ ಆಯ್ತು ಅಂತಂದರೆ ಒಂದು ಸಸ್ಯದ ಮೇಲಿನ ಬೆಳವಣಿಗೆ, ಬೇರಿನ ಮೇಲಿನ ಬೆಳವಣಿಗೆ, ಭೂಮಿಯ ಮೇಲಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅದೇ ರೀತಿ ಸಸ್ಯದಲ್ಲಿ ಜಿಬ್ಬರ್ಲಿಕ್ ಆಸಿಡ್ ಕಂಟೆಂಟ್ ಏನಾದರೂ ಜಾಸ್ತಿ ಆಯಿತು ಅಂತಂದರೆ ಸಸ್ಯದ ಕಾಂಡದ ಬೆಳವಣಿಗೆಯು ತುಂಬ ಉದ್ದ ಆಗುತ್ತೆ ಅಥವಾ ಎಲೆಯ ಬೆಳವಣಿಗೆ ಚೆನ್ನಾಗಾಗುತ್ತೆ. ಈ ಒಂದು ಸೈಟೋಕೈನಿನನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಮ್ಮ ಸಸ್ಯದಲ್ಲಿ ಯಾವ ರೀತಿಯಾಗಿ ಇದನ್ನು ಒಂದು ಉತ್ಪಾದನೆಯಲ್ಲಿ ಉಪಯೋಗಿಸ್ಬೋದು ಅನ್ನೋದನ್ನು ನೋಡೋಣ ಬನ್ನಿ. ಸೈಟೋಕೈನಿನನ್ನು ಬೆಳವಣಿಗೆ ಹಂತದಲ್ಲಿ ಉಪಯೋಗಿಸುವುದರಿಂದ ಸಸ್ಯದಲ್ಲಿ ಸೈಡ್ ಬ್ರಾಂಚಸ್, ಅಗ್ಗಿಕೊಂಬೆಗಳು ಹೆಚ್ಚಾಗಿ ಕೀಳುತ್ತೆ. ಇದನ್ನು ಮೊಗ್ಗಿನ ಸಮಯದಲ್ಲಿ ಉಪಯೋಗಿಸುವುದರಿಂದ ಸಸ್ಯದಲ್ಲಿ ಮೊಗ್ಗುದ್ರದು, ಫ್ಲವರಿಂಗ್ ಡ್ರಾಪ್ ಕಡಿಮೆ ಆಗುತ್ತೆ. ಇದನ್ನ ಫ್ಲವರಿಂಗ್ ಕ್ರಾಪ್ಸಲ್ಲಿ ಉಪಯೋಗಿಸುವುದರಿಂದ ಫ್ಲವರ್ಸ್ ಕೀಪಿಂಗ್ ಕ್ವಾಲಿಟಿ, ಅಂದರೆ ಇದು ಸ್ಪ್ರೇ ಮಾಡಿರ್ತಕ್ಕಂಥ ಹೂಗಳು ತುಂಬ ದಿನ ಶೇಖರಣೆ ಮಾಡಿದ್ರು ಅದು ಕೆಡೋದಿಲ್ಲ, ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮ ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿಲ್ಲ ಅಂತಂದರೆ ಫ್ರೂಟ್ ಸೆಟ್ಟಿಂಗಲ್ಲಿ ನೀವು 6BA boron 5234 ಒಂದು ಯಾವುದಾದ್ರೂ ಥಯೋಫಿನೇಟ್ ಮಿಥೈಲ್ ರೋಕೋ ಫಂಗಿಸೈಡನ್ನು ಉಪಯೋಗಿಸ್ಬಿಟ್ಟು ಅಲ್ಲಿ ಫ್ರೂಟ್ ಸೆಟ್ಟಿಂಗ್ ಮಾಡ್ಬೋದು. ಅಥವಾ ನಮ್ಮ ಸಸ್ಯದಲ್ಲಿ ಫ್ರೂಟ್ ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತ ಅಂದರೆ 6BA chelated calcium ಮತ್ತು ಬೋರನನ್ನು ಉಪಯೋಗಿಸ್ಬಿಟ್ಟು ನೀವು ಫ್ರೂಟ್ ಡೆವಲಪ್ಮೆಂಟನ್ನು ಮಾಡ್ಬೋದಾಗಿದೆ. ಇನ್ನು ನಾವು ಸೈಟೋಕೈನಿನ್ ಯಾವ ಪ್ರಮಾಣದಲ್ಲಿ, ಡೋಸೇಜ್ ಯಾವ ಪ್ರಮಾಣದಲ್ಲಿ ಬಳಸಬೇಕು ಅಂತಂದರೆ, ನೀವು ಸ್ಪ್ರೇ ಮಾಡೋದಾದರೆ 2 ಗ್ರಾಮ್ ಸೈಟೋಕೈನಿನನ್ನು 200 ಲೀಟ್ರಲ್ಲಿ ಮಿಶ್ರಣ ಮಾಡ್ಕೊಂಬಿಟ್ಟು ನೀವು ಸ್ಪ್ರೇ ಮಾಡ್ಬೋದು. ಅಥವಾ ನೀವು ಡ್ರೆಂಚಿಂಗ್ ಮಾಡ್ತೀರಾ ಅಂತಂದರೆ 5 ಗ್ರಾಮ್ ಸೈಟೋಕೈನಿನನ್ನು 200 ಲೀಟ್ರಲ್ಲಿ ಮಿಶ್ರಣ ಮಾಡ್ಕೊಂಬಿಟ್ಟು ನೀವು ಬುಡನ ನೆನೆಸ್ಬೋದು ಅಥವಾ ಡ್ರೆಂಚಿಂಗ್ ಮಾಡ್ಬೋದು, ಫರ್ಟಿಗೇಷನ್ನ ಮಾಡ್ಬೋದು. ಇನ್ನು ಇದರ ಉಪಯೋಗಿಸುವ ವಿಧಾನಕ್ಕೆ ಬರೋದಾದರೆ, ಈ ಒಂದು ಸೈಟೋಕೈನಿನ್ ನೀರಿನಲ್ಲಿ ಕರಗೋದಿಲ್ಲ. ಇದು ಕೇವಲ ಎಥನಾಲ್ ಆಲ್ಕೋಹಾಲಲ್ಲಿ ಮಾತ್ರ ಕರಗುತ್ತೆ. ಅಥವಾ ನೀವು ಹೈಡ್ರೋಜನ್ ಪೆರಾಕ್ಸೈಡ್ ಜೊತೆಗೆ ಮಿಶ್ರಣ ಮಾಡಿದರೆ ಚೆನ್ನಾಗಿ ಮಿಶ್ರಣ ಆಗುತ್ತೆ. ಸೊ ಅದಕ್ಕೆ 1 ಗ್ರಾಮ್ ಸೈಟೋಕೈನಿನನ್ನು 100 ml hydrogen ಪೆರಾಕ್ಸೈಡಲ್ಲಿ ಮಿಶ್ರಣ ಮಾಡಿಬಿಟ್ಟು ತದನಂತರ ನೀವು ಉಪಯೋಗಿಸಿ. ಇದು ಆಲ್ಕೋಹಾಲಲ್ಲಿ ಮಿಶ್ರಣ ಮಾಡೋದಕ್ಕಿಂತ ಉತ್ತಮ ರಿಸಲ್ಟನ್ನು ಕೊಡುತ್ತದೆ.
ಇದರ ಒಂದು ಖರ್ಚಿಗೆ ಬರೋದಾದರೆ 1 ಗ್ರಾಮ್ ಸೈಟೋಕೈನಿನ್ ಮಾರುಕಟ್ಟೆಯಲ್ಲಿ ನಿಮಗೆ 50 ರೂಪಾಯಲ್ಲಿ ಸಿಗುತ್ತೆ. ಅದರ ಜೊತೆ ಹೈಡ್ರೋಜನ್ ಪೆರಾಕ್ಸೈಡು ಫ್ರೀಯಾಗಿ ಸಿಗುತ್ತೆ. ಅಂದರೆ ನಿಮಗೆ ಒಂದು ಎಕರೆಗೆ 100 ರೂಪಾಯಿ ಖರ್ಚಾಗುತ್ತೆ ವಿತ್ ಸಾಲ್ವೆಂಟ್ ಹೈಡ್ರೋಜನ್ ಪೆರಾಕ್ಸೈಡ್ ಜೊತೆಗೆ. ನಾನು ಮಾಡ್ತಕ್ಕಂಥ ಈ ವಿಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಈ ಒಂದು ವೀಡಿಯೋಸ್ಗಳನ್ನ ಫೇಸ್ಬುಕ್ ಗ್ರೂಪು, ವಾಟ್ಸಪ್ ಗ್ರೂಪು ಹಾಗೂ ಎಲ್ಲ ಕಡೆಯೂ ಶೇರ್ ಮಾಡಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.